ಸರ್ ನಮಸ್ತೆ.
ನಮಸ್ಕಾರ.
ಸರ್, ಮೊದಲಿಗೆ ಸರ್ ನಿಮ್ಮ ಒಂದು ಕಿರು ಪರಿಚಯ.
ಸರಿ, ಕರ್ನಾಟಕ ಆಟೋ ಚಾನೆಲ್ನ ಸಂಪಾದಕರಿಗೆ ಸ್ವಾಗತವನ್ನು ಬಯಸುತ್ತಾ, ಹಾಗೆ ಮೈಸೂರಿನ ಜನತೆಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸಿದ್ದಸ್ವಾಮಿ ಅಂತ. ನಾನು ಹುಟ್ಟಿ ಬೆಳೆದಿದ್ದು ಅಶೋಕಪುರಂನಲ್ಲಿ, ಮೈಸೂರಿನ ಅಶೋಕಪುರಂ. ನಾನು ಇತಿಹಾಸಕಾರನಲ್ಲ, ಆದರೆ ಹವ್ಯಾಸಿ ಇತಿಹಾಸಕಾರ. ಅಶೋಕಪುರಂ ಬಗ್ಗೆ ಸಂಪೂರ್ಣ ಸಮಗ್ರವಾದ ಮಾಹಿತಿಯನ್ನು ನಿಮಗೆ ನೀಡಲು ನಾನು ಬಂದಿದ್ದೇನೆ ಈ ಚಾನೆಲ್ ಮುಖಾಂತರ. ಅಶೋಕಪುರಂ ಬಗ್ಗೆ ನಾನು ಮೊಟ್ಟ ಮೊದಲ ಗ್ರಂಥವನ್ನು ನಾನು ಬರೆದೆ. ಒಂದು ಏರಿಯಾದ ಬಗ್ಗೆ, ದಲಿತರು ಹೆಚ್ಚು ಜನರು ವಾಸಿಸುತ್ತಿರುವ ಸ್ಥಳದ ಬಗ್ಗೆ ಇತಿಹಾಸ ಬರೆದಂಥ ಏಕೈಕ ಪುಸ್ತಕ ಆದಿ ಕರ್ನಾಟಕಪುರ. ಅಶೋಕಪುರಮನ್ನು ಈ ಹಿಂದೆ ಆದಿ ಕರ್ನಾಟಕ ಅಂತ ಕರಿತಿದ್ರು. ಮೊದಲು ನೆನಪಿರಲಿ. 386, 312 ಪುಟಗಳ ಒಂದು ಸಮಗ್ರ ಮಾಹಿತಿ ಈ ಪುಸ್ತಕದಲ್ಲಿದೆ. ಈ ಪುಸ್ತಕದ ವಿಷಯಗಳನ್ನು ತಮಗೆ ಸಾದರಪಡಿಸಲು ಇಚ್ಛಿಸುತ್ತಿದ್ದೇನೆ. ಇದು ಸಂಶೋಧನೆಗೊಳಪಟ್ಟಂಥ ಪುಸ್ತಕ. ಈ ಪುಸ್ತಕವನ್ನು ನಮ್ಮ ಮಾನಸ ಗಂಗೋತ್ರಿಯ PhD ಸ್ಕಾಲರ್ಗಳು ಇಬ್ಬರು ಇದರ ಬಗ್ಗೆ ಅಧ್ಯಯನವನ್ನು ಮಾಡ್ತಿದ್ದಾರೆ ಅಂತ ತಮಗೆ ಹೇಳಕ್ಕೆ ನಾನು ಭಾರಿ ಸಂತೋಷ ಪಡ್ತಾಯಿದ್ದೀನಿ. ನಾನು ಬರೆದಂಥ ಪುಸ್ತಕ ಅಕಾಡೆಮಿಕ್ ಲೆವೆಲಲ್ಲಿ ಇವಾಗ ಚರ್ಚೆಗೆ ಒಳಗಾಗಿದೆ ಅಂತ ನಾನಾದರೂ ಭಾವಿಸಿದ್ದೇನೆ. ನಾನು ಒಂದು ಕೇರಿಯ ಇತಿಹಾಸ ಎಷ್ಟು ಸೂಕ್ತ ಅಂತ ಇತಿಹಾಸಕಾರರು ಪ್ರಶ್ನೆ ಮಾಡಬಹುದು. ಆದಿಯಿಂದಲೂ ಒಂದು ಸಮುದಾಯದ ಬಗ್ಗೆ ಅವರ ಒಂದು ಇತಿಹಾಸವನ್ನು ಹೇಳ್ತಾ ಬಂದಿರೋದನ್ನು ನಾವು ಇತಿಹಾಸದಲ್ಲಿ ಕಾಣ್ತೀವಿ. ರಾಜರ ಇತಿಹಾಸ ಆಗಲಿ, ಆ ಪ್ರಾದೇಶಿಕ ಇತಿಹಾಸ ಆಗಲಿ, ಅಥವಾ ಅದರ ಪೂರ್ವದ ಆ ಇತಿಹಾಸಗಳಾಗಲಿ, ಒಂದು ನಮ್ಮ ದೇಶದ ಒಂದು ರಾಜಕೀಯ ಇತಿಹಾಸದ ಸಂದರ್ಭದಲ್ಲಿ ಅದನ್ನು ಪ್ರಸ್ತುತಪಡಿಸ್ತಿದ್ದಾರೆ. ಅದಾಗಿ ಮೈಸೂರಿಗೆ ಸಂಬಂಧಪಟ್ಟಂತೆ ಹಾಗೂ ಮೈಸೂರಿನ ಒಳಗೆ ಇರುವ ಪ್ರಾಚೀನ ಹಳೆ ಮೈಸೂರಿಗೆ ಸಂಬಂಧಪಟ್ಟಂತೆ, ಹಳೆ ಏರಿಯಾಕ್ಕೆ ಸಂಬಂಧಪಟ್ಟಂತೆ, ದಲಿತರೇ ಹೆಚ್ಚು ಹೆಚ್ಚು ಇರುವ ಜನಗಳ ಬಗ್ಗೆ ನಾನಿಲ್ಲಿ ಪ್ರಸ್ತಾಪವನ್ನು ಮಾಡ್ತಿದ್ದೇನೆ. ಮಾನ್ಯರೇ, ತಮಗೆಲ್ಲ ತಿಳಿದಿರುವಂತೆ ಮೈಸೂರಿನ ಅಶೋಕಪುರಂ ಒಂದು ವಿಶಿಷ್ಟವಾದ ಒಂದು ಗುಣವನ್ನು ಹೊಂದಿದೆ, ಅದು ಸ್ವಾಭಿಮಾನವನ್ನು ಹೊಂದಿದೆ. ಸಾಂಸ್ಕೃತಿಕ, ಆರ್ಥಿಕ, ರಾಜಕೀಯ ಇತಿಹಾಸವನ್ನು ಅದು ಒಳಗೊಂಡಿದೆ. ಏನು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ನಡತೆ ಚಾಲ್ತಿಯಲ್ಲಿ ಇತ್ತು, ಅದೇ ರೀತಿ ನಡತೆ ನಮ್ಮ ಅಶೋಕಪುರಂನಲ್ಲಿ ಇದೆ. ಅಶೋಕಪುರಂ ನಾನು ಬಹಳ ಹಿಂದಕ್ಕೆ ಹೋಗ್ತಿದ್ದೀನಿ. ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಿಂದ ಹಿಡಿದು 10ನೇ ಚಾಮರಾಜ ಕಾಲದವರೆಗೆ ಅಶೋಕಪುರಿನ ಜನತೆ ಮೈಸೂರಿನ ಅರಮನೆಯ ಆಸುಪಾಸಿನಲ್ಲಿ ಇದ್ದರು. ಮೂಲ ನೆಲೆ ಬೇರೆ ಬೇರೆ ಕಡೆಯಿಂದ ಬರಗಾಲ ಮೈಸೂರಿನಲ್ಲಿ ಬರಗಾಲ ಸೃಷ್ಟಿಯಾದಾಗ ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ಅರಮನೆ ಆವರಣದಲ್ಲಿ ಸೇರಿದ್ದರು ಜನ. ತಮ್ಮ ಹೊಟ್ಟೆಪಾಡಿಗಾಗಿ ಮತ್ತು ಜೀವನ ನಿರ್ವಹಣೆಗಾಗಿ, ಕೆಲಸ ಕಾರ್ಯಗಳಿಗಾಗಿ ಬಂದಿದ್ದರು. ತಮ್ಮ ಊರನ್ನು ಬಿಟ್ಟು ಬಂದರು ಬರಗಾಲದ ಕಾರಣ. ಯಾವ ಯಾವ ಜಾತಿ, ಯಾವ ಯಾವ ಜನ ಊರುಗಳನ್ನು ಬಿಟ್ಟು ಬಂದಿದ್ದರೋ ಅವರೆಲ್ಲರೂ ಸಹ ಅಶೋಕಪುರಂನಲ್ಲಿ ಬೆರೆತು ಹೋಗಿದ್ದಾರೆ. ಅವರೆಲ್ಲ ಯಾವುದೇ ಜಾತಿ ಇರ್ಬೋದು, ಅವರೆಲ್ಲ ಒಂದೇ ಜಾತಿಯಾಗಿ, ಪರಿಶಿಷ್ಟ ಜಾತಿಯಾಗಿ ಮೈಸೂರಿನ ಅಶೋಕಪುರಂನಲ್ಲಿ ಅವರು ಬಹಳ ಕಾಲದಿಂದ, ಒಂದು ಶತಮಾನದಿಂದಲೂ ಅವರು ಇಲ್ಲಿ ತಮ್ಮ ಜೀವನ ನಿರ್ವಹಣೆಯನ್ನು ಮಾಡುತ್ತಾ ಬಂದಿದ್ದಾರೆ. ಇವಾಗ ಅವರೆಲ್ಲರ ಒಂದು ನೆನಪು ಮಾಸೋಗಿರ್ಬೋದು. ಆದರೆ ನಾನು ಸಂಶೋಧನೆಗಿಳಿದಾಗ ಅವರೆಲ್ಲ ಎಲ್ಲೆಲ್ಲಿಂದ ಬಂದಿದ್ದರು ಎನ್ನುವ ಸಂಬಂಧಪಟ್ಟಂತೆ ನಾನು ತಮಗೆ ತಿಳಿಸಲು ಇಚ್ಛಿಸ್ತಿದ್ದೇನೆ.
ಸರ್, ಒಂದು ಪ್ರಶ್ನೆ, ಅರಮನೆ ಹತ್ರ ಬಂದ್ರು ಅಂತ ಹೇಳಿದ್ರಿ, ಆಗ ಅರಮನೆ ಇರ್ಲಿಲ್ವಾ ಆ ಜಾಗದಲ್ಲಿ?
ಆ ಜಾಗದಲ್ಲಿ ಅರಮನೆ ಇತ್ತು, ಹಳೆ ಅರಮನೆ, ಮರದ ಅರಮನೆ ಇತ್ತು ಆ ಕಾಲದಿಂದ. ಮೈಸೂರು ಕೋಟೆ ಕಟ್ಟಿರೋದು ಅದು ಬಹಳ ಪ್ರಾಚೀನವಾದ ಒಂದು ಕೋಟೆ. ರಾಜ ಒಡೆಯರು ಶ್ರೀರಂಗಪಟ್ಟಣವನ್ನು ಆಳುತ್ತಿದ್ದಾಗ ಇದ್ದಂಥ ಕೋಟೆ ಮೈಸೂರಿನ ಕೋಟೆ. ಅದು ತದನಂತರ ಅರಮನೆ ಆ ಕಾಲದಲ್ಲಿ ನಿರ್ಮಾಣ ಆಗಿದ್ದು, ಅದು ಮರದ ಅರಮನೆ. ಮರದ ಅರಮನೆಯಲ್ಲಿ ನಮ್ಮ ಹತ್ತನೇ ಚಾಮರಾಜ ಒಡೆಯರು ಮತ್ತು ನಾಲ್ವಡಿ ಕೃಷ್ಣರಾಜ ರಾಜರ ಜನನ ಆಗಿದ್ದು ಅಲ್ಲೇ ಮರದ ಅರಮನೆಯಲ್ಲಿ. ಅದಾಗಿ ಮರದ ಅರಮನೆಯ ಆಸುಪಾಸಿನಲ್ಲಿ ಅಶೋಕಪುರಮಿನ ಜನತೆ, ಬೇರೆ ಬೇರೆ ಜನರೆಲ್ಲ ಇದ್ದರು. ಪೇಟೆ ಬೀದಿ, ಹುಲ್ಲಿನ ಬೀದಿ, ದಕ್ಷಿಣ ದಿಕ್ಕಿನ ಆನೆಕರಟಿ, ಈ ಒಂದು ಬೀದಿಗಳೆಲ್ಲ ಆ ಒಂದು ಅರಮನೆಯ ಇತಿಹಾಸದಲ್ಲಿ ಅದು ನಾವು ಕಾಣಬಹುದಾಗಿದೆ. ಆಕಸ್ಮಿಕವಾಗಿ ಅರಮನೆ 1882ರಲ್ಲಿ ಮೈಸೂರಿನ ಅಶೋಕಪುರಂ ಬಗ್ಗೆ ಹೇಳಬೇಕಂತೇಳಿದ್ರೆ, ಹಿಂದೆ ಆದಿ ಕರ್ನಾಟಕಪುರ ಅಂತ ಇತ್ತು. 1882ನೇ ಇಸ್ವಿಯಲ್ಲಿ ಹತ್ತನೇ ಚಾಮರಾಜ ಒಡೆಯರು, ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ ತಂದೆ, ಪ್ರಜಾಪ್ರತಿನಿಧಿ ಸಭೆಯನ್ನು ಸ್ಥಾಪನೆ ಮಾಡಿದ್ರು. ಪ್ರಜಾಪ್ರತಿನಿಧಿ ಸಭೆಯನ್ನು ಸ್ಥಾಪನೆ ಮಾಡಿ ದಲಿತರಿಗೂ ಸಹ ನಾಮಾಂಕಿತ ನಿರ್ದೇಶನ ನೀಡಿ ತಮ್ಮ ಒಂದು ಕೂಟಕ್ಕೆ ಸೇರಿಸ್ಕೊಂಡ್ರು. ಪ್ರಜಾಪ್ರತಿನಿಧಿಯ ಒಂದು ಕೂಟಕ್ಕೆ ದಲಿತರಿಗೂ ಹಕ್ಕನ್ನು ಕೊಟ್ಟರು. ಆವಾಗಲೇ ಚಾಮರಾಜ ಒಡೆಯರೇ ನಮ್ಮ ದಲಿತರಿಗೆ ಹಕ್ಕು ಸಿಕ್ಕಿದ್ದು ಚಾಮರಾಜ ಒಡೆಯರ ಕಾಲದಲ್ಲಿ. ಅವರ ದಲಿತರ ಜೀವನವನ್ನು ನಿರ್ವಹಣೆ ಮಾಡಲು ಪ್ರಾರಂಭ ಆಗಿದ್ದು ಹತ್ತನೇ ಚಾಮರಾಜ ಒಡೆಯರ ಕಾಲದಲ್ಲಿ. ಅದಾಗಿ ಅಶೋಕಪುರಂ 1909ರಲ್ಲಿ ಆದಿ ಕರ್ನಾಟಕಪುರ ಅಂತಿತ್ತು. ಆದಿ ಕರ್ನಾಟಕಪುರವನ್ನು ಪುರದ ಜನರನ್ನು, ನಮ್ಮ ಮೈಸೂರಿನ ಜನತೆ, ಮೈಸೂರಿನ ಆಸುಪಾಸಿನ ಇರೋಂಥ ಹಳ್ಳಿಯ ಜನತೆ, ಏಕೆ ಜನ, ಆದಿ ಕರ್ನಾಟಕ ಜನ, ಒಲೆಯರು ಅಂತೆಲ್ಲ ಅವರು ಕರೀತಿದ್ರು. ನಮ್ಮ ಅಶೋಕಪುರಮಿನ ಹಿರಿಯರು ಒಂದು ನಿಬಂಧನೆಯನ್ನು ಪಾಸು ಮಾಡಿ, ನಮಗೆ ಆ ರೀತಿಯೆಲ್ಲ ಕರೆಯೋದು ಬೇಡ, ನಮ್ಮದು ಆದಿ ಕರ್ನಾಟಕ ಪುರ, ಆದಿ ಕರ್ನಾಟಕ ಪುರ ಅಂತ ನಮ್ಮನ್ನು ಕರೀರಿ. ನಾವು ಪುರಗಳಲ್ಲಿ ವಾಸಿಸುತ್ತಿದ್ದವರು. ಸಿಂಧೂ ನಾಗರಿಕತೆಯ ವ್ಯವಸ್ಥೆಯಲ್ಲಿ ಪುರ ಒಂದು ಸಬ್ಜೆಕ್ಟ್ ಬರ್ತದೆ ಪುರಗಳಲ್ಲಿ. ಆ ಕಾಲದಲ್ಲೇ ಬಹಳ ಉನ್ನತವಾದ ನಾಗರಿಕತೆಯನ್ನು ಹೊಂದಿದಂಥ, ಇಡೀ ಪ್ರಪಂಚದಲ್ಲೇ ನಗರ ನಾಗರಿಕತೆಯನ್ನು ಹೊಂದಿದಂಥ ಒಂದು ಕಾಲ ಆಗೋದು ಹರಪ್ಪ ಮತ್ತು ಮೊಹೆಂಜೊದಾರೋ ಸಂಸ್ಕೃತಿಯ ನೆಲೆ. ಪುರ ಅನ್ನೋ ಒಂದು ಹೆಸರಲ್ಲೇ ನಮ್ಮ ಅಶೋಕಪುರಂ ಆಯಿತು. ಇತ್ತು ಪುರ ಅಂತಿತ್ತು, ಏಕಪುರ ಅಂತಿತ್ತು. 1924ರಲ್ಲಿ ಮಹಾತ್ಮ ಗಾಂಧಿಯವರು ಅಶೋಕಪುರಂಗೆ ಬಂದಾಗ ಅಶೋಕಪುರಂನಲ್ಲಿ ಬಡ ಜನತೆಗೆ ಒಂದು ಹಾಲಿನ ಡೈರಿ ಇತ್ತು. ಹಾಲಿನ ಡೈರಿಯಲ್ಲಿ ಉಚಿತವಾಗಿ ಬ್ರೆಡ್ಡು ಹಾಲನ್ನೇ ವಿತರಣೆ ಮಾಡ್ತಿದ್ರು. ಆ ಉಚಿತವಾಗಿ ಬ್ರೆಡ್ಡು ಹಾಲಿನ ವಿತರಣೆ ಮಾಡೋಂಥ ಕೇಂದ್ರಕ್ಕೆ ಮಹಾತ್ಮ ಗಾಂಧಿಯವರು ಬಂದು ಬಹಳ ಸಂತೋಷಪಟ್ಟು ಈ ಏರಿಯಾದ ಹೆಸರು ಏನು ಅಂತ ಸ್ಥಳ ಪ್ರಶ್ನಿಸಿದರು. ಎಲ್ಲರೂ ಒಲೆಯರು, ನಾವೆಲ್ಲ ಒಲಗೇರಿ ಅಂತ ಹೇಳ್ತಾರೆ, ಏಕಪುರ ಅಂತ ಹೇಳ್ತಾರೆ ಅಂತೆಲ್ಲ ಹೇಳ್ತಿದ್ರು. ಅದಕ್ಕೆ ಮಹಾತ್ಮ ಗಾಂಧಿಯವರು ಇಂದಿನಿಂದ ಈ ಕ್ಷಣದಿಂದ ಆ ಒಲಗೇರಿ ಎಂಬ ಹೆಸರನ್ನು ತೆಗೆದಾಕಿ ಅಶೋಕಪುರಂ ಅಂತ ನಾನು ಹೇಳಿದರು. ಮಹಾತ್ಮ ಗಾಂಧಿಯವರು ಬಂದು ಹೋದ ನಂತರ ಆದಿ ಕರ್ನಾಟಕ ಪುರ ಆಗಿದ್ದು ಈಗ ಅಶೋಕಪುರಂ ಆಯಿತು. ಅಶೋಕಪುರಂ ಅನ್ನೋ ಹೆಸರು ಇಂದಿಗೂ ಸಹ ನಡ್ಕ ಬಂದಿದೆ. ಅಶೋಕಪುರಂಗೆ ಆದಿ ಕರ್ನಾಟಕ ಪುರ ಇತ್ತಲ್ಲ, ಆವಾಗ ಸುತ್ತಮುತ್ತಲಿನ ಬರಗಾಲ ಯಾವ ಹೇಳಿದ್ನಲ್ಲ ಈಗಾಗಲೇ, ಬರಗಾಲ ಪೀಡಿತ ಆಗಿ ಅಲ್ಲಿಂದ ಬಂದಂಥ ಜನಗಳೇ ಇಲ್ಲಿ ಅರಮನೆ ಆಸುಪಾಸಿನಲ್ಲಿ ಇದ್ದು ತಮ್ಮ ಜೀವನವನ್ನು ನಡೆಸ್ತಿದ್ರು ಅಂತ. ಹಾಲಿನ ಮನೆಯನ್ನು ಕ್ರಿಶ್ಚಿಯನ್ನರು ಬಂದಾಗ ಅವರು ಹಾಲಿನ ಮನೆಯನ್ನು ಸ್ಥಾಪನೆ ಮಾಡಿದ್ರು. ಅಷ್ಟೇ ಅಲ್ಲ, ಈ CKC ಸ್ಕೂಲಲ್ಲೂ ಸಹ ಹಾಲು ಉಚಿತವಾಗಿ ಹಾಲು ಮತ್ತು ಬ್ರೆಡ್ಡು, ಗೋಧಿ ಹಿಟ್ಟು ಇವೆಲ್ಲವೂ ಸಹ ಕೊಡ್ತಿದ್ರು. ಅಲ್ಲೂ ಸಹ ಅದೇ ರೀತಿ ಹಾಲಿನ ಮನೆಯನ್ನು ಸ್ಥಾಪನೆ ಮಾಡಿ ದಲಿತರಿಗೆ ಉಚಿತವಾಗಿ ಬ್ರೆಡ್ಡು ಹಾಲನ್ನು ವಿತರಣೆ ಮಾಡೋಕ್ಕೆ ಅವರು ಪ್ರಾರಂಭ ಮಾಡಿದ್ರು. ಅದು ಮಕ್ಕಳಿಗೆ. ಅದಕ್ಕೆ ಅಷ್ಟೇ. ಮಹಾತ್ಮ ಗಾಂಧಿಯವರು ಇದರ ಹೆಸರೇನು ಅಂತ ಹೇಳಿದಾಗ ಏಕಪುರ ಅಂತ ಹೇಳ್ತಾರೆ, ಆದಿ ಕರ್ನಾಟಕ ಪುರ ಅಂತ ಹೇಳ್ತಾರೆ. ಪುರ ಅನ್ನೋ ಒಂದು ಹೆಸರು ಬಹಳ ಮುಖ್ಯವಾದಂಥ ಒಂದು ವಿಷಯ. ಮೈಸೂರಿನಲ್ಲಿ ಪುರಾಣ ಬೇಕಾದಷ್ಟು ಅಗ್ರಹಾರದ ಒಂದು ಮೊಹಲಗಳಿವೆ. ಪುರ ಅಂತ ಏನು ಬರಬೇಕಾದ ಕಾರಣ ಮೈಸೂರಿನ ಹಳೆಯ ಇತಿಹಾಸ. ಆದಿ ಕರ್ನಾಟಕ ಪುರ ಅಂತ ಇವ್ರು ಕಟ್ಕೊಂಡ್ರು. ಮಹಿಷಪುರ ಅಂತ ಬಂದಿತ್ತು ಪೂರ್ವಕಾಲದಲ್ಲಿ. ಮಹಿಷಮಂಡಲ, ಮಹಿಷಪುರ. ನೀವು ಚಿಕ್ಕಡಿಯಾರದ ಹತ್ರ ಹೋದರೆ ಇನ್ನೂ ಒಂದು ಶಾಸನ ಇದೆ ಅಲ್ಲಿ, ಮೈಸೂರು ಪುರ ಅಂತ. ಅದನ್ನು ನೀವು ಶೂಟ್ ಮಾಡ್ಕೋಬೋದು. ಆ ಚಿಕ್ಕ ಗಡಿಯಾರ ಇದೆಯಲ್ಲ, ಅದರ ತಳಭಾಗದಲ್ಲಿ ಒಂದು ಶಾಸನ ಇದೆ. ಆ ಶಾಸನವನ್ನು ನೀವು ಓದ್ಬೋದು. ಅದರಲ್ಲಿ ಈಗಲೂ ಸಹ ಪುರ ಅಂತಿದೆ. ಆವಾಗ ಕರ್ನಾಟಕ ಅನ್ನೋ ಹೆಸರು ಇರಲಿಲ್ಲ, ಮೈಸೂರು ಅನ್ನೋ ಹೆಸರಿತ್ತು.
ಮೈಸೂರು ರಾಜ್ಯ.
ಮೈಸೂರು ರಾಜ್ಯ ಅನ್ನೋ ಒಂದು ಹೆಸರಿತ್ತು. 1956ರವರೆಗೂ ಸಹ ಅದಿತ್ತು. ಅದು 56ರ ನಂತರ ಅದು ಮೈಸೂರಾಗಿ, ಮೈಸೂರು ಆಗಲೇ ಇದ್ದದ್ದು.
ಆದರೆ 1446ರಲ್ಲಿ ಮೈಸೂರನ್ನ ಒಂದು ಹೆಸರು ಬಂದಿದ್ದು. ಮೈಸ ಮಂಡಲ, ಮೈಸಪುರ, ಮಹಿಷ್ಮತಿ ಹೋಗಿ ಮೈಸೂರಾಯಿತು. ಆವಾಗ ಮೈಸೂರಿನ ಇತಿಹಾಸ ಸಂಬಂಧಪಟ್ಟಂತೆ ಮೈಸಪುರ, ಮಹಿಷಾಸುರನ ಒಂದು ಹೆಸರಲ್ಲಿರುವಂಥ ಒಂದು ಪುರ ಅಶೋಕಪುರಂ ಅಂತ ಆಯಿತು. ಮಹಿಷಾಸುರನ ಬಗ್ಗೆ ಪ್ರಾಚೀನ ನಮ್ಮ ಹಳೆ ಕಾಲದ ಒಂದು ಯಜಮಾನರುಗಳಿಗೆ ಮತ್ತು ಇವರಿಗೆ ಮಹಿಷಾಸುರನ ಬಗ್ಗೆ ಬಹಳ ಪ್ರೀತಿ ಇತ್ತು. ಚಾಮುಂಡಿ ಹಬ್ಬನೂ ಮಾಡ್ತಿದ್ರು, ಮಹಿಷಾಸುರನಿಗೆ ಹೋಗಿ ನಮನ ಮಾಡ್ತಿದ್ರು, ಪುಷ್ಪಾರ್ಚನೆ ಮಾಡಿಬಿಟ್ಟು ನಮನ ಮಾಡ್ತಿದ್ರು. ಅಲ್ಲುವೇ ಬುತ್ತಿ ಬಿಚ್ಚಿ ತಿಂದು ಎಲ್ಲ ಬರ್ತಿದ್ರು. ಆ ಒಂದು ಸಾಂಸ್ಕೃತಿಕ ನೆಲೆ ಮೈಸೂರಿಗೆ ಇತ್ತು ಆವಾಗ. ನಾನು ನೋಡ್ದಂಗೆ ನಮ್ಮ ಅಜ್ಜಿ ಜೊತೆಗೆ ನಾನು ಸಹ ಆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಮಹಿಷಾಸುರನ ಬಳಿ ಕುಳಿತಿದ್ದು, ಅಲ್ಲೂ ಆಹಾರ ಸೇವನೆ ಮಾಡಿಬಿಟ್ಟು ಬಂದಿರೋದುಂಟು. ಅದಾಗಿ ಅಶೋಕಪುರಂಗೆ ಪುರಂ ಅನ್ನೋ ಒಂದು ಹೆಸರು ಬಹಳ ಪ್ರೀತಿ ಜನಕ್ಕೆ. ಕೆಲವರೆಲ್ಲ ಬೇರೆ ಸವರ್ಣೀಯರು ಅವನು ಪುರಂನವನು ಕಣೋ, ಇವನು ಪುರಂನವನು ಕಣೋ ಅಂತ ಈ ರೀತಿ ಮಾತಾಡೋಕ್ಕೆ ಶುರು ಮಾಡಿದ್ರು. ಅದಾಗಿ ಅವರು ಪೂರ್ಣವಾಗಿ ಹೆಸರು ಹೇಳೋಕ್ಕೆ ಇದುವರೆಗೂ ಅವ್ರಿಗೆ ಆ ಅಸಹನೆಯನ್ನು ಸಹಿಸ್ಕೊಳ್ಳೋಕ್ಕಂತ ಸಾಧ್ಯ ಆಗ್ತಾಯಿಲ್ಲ. ಒಂದು ಸಾಮ್ರಾಟ್ ಚಕ್ರವರ್ತಿಯ ಹೆಸರನ್ನು ಈ ಒಂದು ಏರಿಯಾಕ್ಕೆ ಇಟ್ಟರಲ್ಲ, ಅದು ನಮಗೆ ಸಿಕ್ಕಲಿಲ್ವಲ್ಲ ಅದು ಅನ್ನೋ ಒಂದು ಅಸಮಾನತೆ ಬೇರೆ ವರ್ಗದವರಲ್ಲಿ ಉಂಟು.
ಅಂದ್ರೆ ಅಶೋಕ ಚಕ್ರವರ್ತಿ ಅವರ ಹೆಸರು ಇಟ್ಟಿದ್ದು ಅಂತನಾ?
ಅಶೋಕ ಚಕ್ರವರ್ತಿ ಅಲ್ಲ, ನಮ್ಮ ಹಿರಿಯರು, ಮೈಸೂರಿನ ಇತಿಹಾಸ ಗೊತ್ತಿರೋರು ಹಿರಿಯರು. ಹಾಗಾದರೆ ಒಂದು ವಿಷಯ ಹೇಳ್ತೀನಿ ಕೇಳಿ. ಕ್ರಿಸ್ತಪೂರ್ವ 3ನೇ ಶತಮಾನಕ್ಕಿಂತವೇ ಕ್ರಿಸ್ತ ಶಕ 1909ಕ್ಕೂ ಭಾರಿ ಅಜಗಜಾಂತರ ವ್ಯತ್ಯಾಸ, ಸಾವಿರಾರು ವರ್ಷಗಳು ಅದು ಸಂದಿರ್ತದೆ. ಅದು ಅಶೋಕ ಕಳಿಸಿದ ಪಾಟಲಿಪುತ್ರದಲ್ಲಿ ನಡೆದ ಬೌದ್ಧರ ಮೂರನೇ ಬೌದ್ಧ ಸಮ್ಮೇಳನದಲ್ಲಿ ಒಂದು ನಿರ್ಣಯ ಪಾಸ್ ಮಾಡ್ತಾರೆ ಮೊಗ್ಲಿ ತಿಸ್ಸನ ನೇತೃತ್ವದಲ್ಲಿ. ಧರ್ಮ ಮಹಾಮಾತ್ರರು ಧರ್ಮ ಪ್ರಸಾರಕ್ಕಾಗಿ ಎಲ್ಲ ಕಡೆ ಹೋಗುವಂಥ ಒಂದಷ್ಟು ಜನ ಸೆಲೆಕ್ಟ್ ಮಾಡ್ತಾರೆ. ಮೈಸೂರಿಗೆ ಮಹಾದೇವ ತೇರ, ಬನವಾಸಿಗೆ ರಕ್ಷಿತ ತೇರ, ಮತ್ತು ಶಿಲೋನಿಗೆ ತಮ್ಮ ಮಕ್ಕಳಾದ ಸಂಗಮಿತ್ರೆ ಮತ್ತು ಅಲ್ಲಿಗೆ ಧರ್ಮ ಪ್ರಸಾರಕ್ಕಾಗಿ ಕಳಿಸ್ತಾರೆ. ಅದಾಗಿ ಮೈಸೂರಿನಲ್ಲಿ ಬಂದು ಮಹಾದೇವ ತೇರ ಇಲ್ಲಿ ಒಂದು ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಒಂದು ಗುಣವನ್ನು ಬಿತ್ತಿ ಹೋದಾಗ, ಅಂದರೆ ಯಾವ ರೀತಿ ಜನಗಳು ಇಲ್ಲಿ ವಾಸ ಮಾಡಬೇಕು ಮೈಸೂರಿನಲ್ಲಿ, ಅಶೋಕನ ಸ್ಥಾಪಿಸಿದಂಥ ಬುದ್ಧ ಧರ್ಮ, ಬುದ್ಧನನ್ನು ಯಾವ ರೀತಿ ಆರಾಧನೆ ಮಾಡಬೇಕು, ಆ ಧಾರ್ಮಿಕ ವಿಷಯಗಳ ಬಗ್ಗೆ ಮಹಾದೇವ ತೇರ ಮೈಸೂರಲ್ಲಿ ಬಂದಿರ್ತಾನೆ ಅಷ್ಟೇ. ನನಗೆ ಬಹುಶಃ ನನಗಂತಿರ್ತಾನೆ ಮಹಾದೇವ ತೇರಿನಿಂದಲೇ ಈ ಮಹಿಷಮಂಡಲ ಮೈಸೂರುಪುರ ಆಗಿದ್ದು ಅಂತ ನನಗನ್ನಿಸ್ತದೆ. ಅಶೋಕಪುರಂ ಆಗಿದ್ದು ಮಹಾತ್ಮ ಗಾಂಧಿ ಆದ್ರೂ ಆದಿ ಕರ್ನಾಟಕಪುರ ಕ್ರಿಸ್ತಪೂರ್ವ 3ನೇ ಶತಮಾನದ ಮಹಾದೇವ ತೇರಿನಿಂದ ಬಂದಿರಬಹುದು ಅಂತ ನನಗೆ ನಾನು ಸರಿ ಅದು ಹೆಚ್ಚಿನ ಇನ್ನೂ ಸಂಶೋಧನೆಗಳು ಆಗಬೇಕು. ನಿಜ ಹೇಳಬೇಕು ಅಂತ ಹೇಳಿದರೆ ಚಾಮುಂಡಿ ಬೆಟ್ಟದ ಪೂರ್ಣ ಸಂಶೋಧನೆ, ಮರು ಸಂಶೋಧನೆ ಆದನೆ ಉತ್ಕರಣ ಆದನ ಅಂತ ಹೇಳಿದರೆ ಮೈಸೂರಿನ ಒರಿಜಿನಲ್ ಇತಿಹಾಸ ಸಿಗುತ್ತೆ ಅಂತ ನಾನಾದ್ರೂ ನನ್ನ ಕೃತಿಗಳೆಲ್ಲ ಬರೆದಿದ್ದೀನಿ ನಾನು. ಅದಾಗಿ ಮೈಸೂರಿಗೆ ಈ ಪುಸ್ತಕ ಓದೋರು, ಈ ಪುಸ್ತಕದ ಹೆಸರನ್ನು ನೋಡಿದವರು ಕೇಳ್ತಾರೆ, ಮೈಸೂರು ಸಂಸ್ಥಾನದ ಆದಿ ಕರ್ನಾಟಕ ಪುರ ಅಂತಿದೆ. ಒಂದು ಏರಿಯಾಕ್ಕೆ ಆದಿ ಕರ್ನಾಟಕ ಪುರ, ಒಂದು ಏರಿಯಾದ ಇತಿಹಾಸ ಬರೆಯೋದು ಎಷ್ಟು ಸೂಕ್ತ ಅಂತ ಪ್ರಶ್ನೆ ಮಾಡ್ತಾರೆ. ನಮ್ಮ ರಾಜರ ಇತಿಹಾಸ ಇದೆ, ಪ್ರಾದೇಶಿಕ ಇತಿಹಾಸ ಇದೆ, ದೇಶದ ಇತಿಹಾಸ ಇದೆ, ಸಾಮ್ರಾಟರ ಇತಿಹಾಸ ಇದೆ. ಎಲ್ಲವನ್ನು ಬಿಟ್ಟು ಒಂದು ತಳ ಸಮುದಾಯದ ಇತಿಹಾಸವನ್ನು ಬರೆದಿರುವಂಥದ್ದು ಇದೇ ಮೊದಲು ಪುಸ್ತಕ. ಅದು ಆ ಪುಸ್ತಕದಿಂದಲೇ ಕೆಲವರೆಲ್ಲ ಆಶ್ಚರ್ಯದಿಂದ ಕೇಳ್ತಿದ್ದಾರೆ. ನಿಮಗೆ ನಾನು ಪ್ರಶ್ನೆ ಮಾಡಿದೆ ಅವರಿಗೆ, ನಿಮಗೆ ಇದ್ರ ಬಗ್ಗೆ ಕಾಮೆಂಟ್ಸ್ ಇದ್ದರೆ ನನ್ನ ಹತ್ರ ಪ್ರಶ್ನೆ ಕೇಳಿ, ನಾನು ಹೇಳ್ತೀನಿ. ಇಲ್ಲಾಂದರೆ ಕಾಮೆಂಟ್ಸ್ ಮಾಡಿ, ನನ್ನ ಪುಸ್ತಕದಲ್ಲೇ ನಿಮ್ಮ ಏನು ಒರಿಜಿನಲ್ ಇದರಲ್ಲ ಒಂದು ಸಂದೇಶ ಏನಿದೆ ಅದನ್ನು ನಾನು ಪ್ರಕಟಣೆ ಮಾಡ್ತೀನಿ ಅಂತ ಕೆಲವರಿಗೆಲ್ಲ ಸವಾಲನ್ನು ಹಾಕಿದ್ದೆ. ಆದರೆ ಇದುವರೆಗೂ ಯಾರೂ ಸಹ ಈ ಒಂದು ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿಲ್ಲ. ಅಲಿಖಿತವಾಗಿ ಎಲ್ಲ ಕಡೆ ಮಾಡ್ತಾ ಇರ್ತಾರೆ. ಅಶೋಕ ಒಲೆಯರು ಅಂದರೆ ಭಾಳ ತುಚ್ಛವಾಗಿ ಕಾಣುವಂಥ ಒಂದು ಜನ. ನಮ್ಮ ಹಿಂದೂ ಸಾಂಸ್ಕೃತಿಕ ಇತಿಹಾಸ ಬೌದ್ಧರನ್ನು ಒಳಗೊಂಡು ಆರ್ಯೇತರ ಜನಗಳನ್ನು ಒಂದು ಕೀಳು ಪದಗಳಿಂದ ಕರೆದಿರುವುದನ್ನು ನಾನು ಹೇಳ್ತೀನಿ. ಅದು ಅದು ಹೇಳ್ತಾ ಹೋದರೆ ಅದು ದೊಡ್ಡ ಇತಿಹಾಸ ಆಗ್ತದೆ. ನಂತರ ದಿನಗಳಲ್ಲಿ ಅದನ್ನು ನಾನು ಪ್ರಸ್ತಾಪ ಮಾಡ್ತೀನಿ. ಈಗ ಅಶೋಕಪುರಂ ಬಿಟ್ಟು ಹೊರಟೋಗ್ಬಿಡ್ತದೆ ಅದು. ಅದ್ರ ಬಗ್ಗೆ ಓದ್ನ ಅಂತ ಹೇಳಿದ್ರೆ ಅಶೋಕಪುರಂ ಬಿಟ್ಟು ಹೋಗ್ತದೆ. ಅಶೋಕಪುರಂ ಒಂದು ಸುಸಜ್ಜಿತ ಏರಿಯಾ, ನಾಲ್ಕು ಕಡೆನೇ ಒಳ್ಳೆ ನಮ್ಮ ಒಂದು ಚೌಕ ಆಕಾರದಲ್ಲಿದೆ, ಬೆಲ್ಲದ ಅಚ್ಚಿ ಕೊರದಂತೆ ಇಲ್ಲಿದೆ. ಅದು ಸುತ್ತ ವಿದ್ಯಾಸಂಸ್ಥೆಗಳಿದೆ, NIE, Sharada Vilas ಮತ್ತು ಭಗ್ನೇಶ್ವರ ಸೇವಾ ಸಮಾಜ, ವಿದ್ಯಾಸಂಸ್ಥೆಗಳಿವೆ. ಮತ್ತು ರೈಲ್ವೆ ಕ್ವಾರ್ಟರ್ಸು ಸಹ ಇದೆ. ರೈಲ್ವೆ ಕಾರ್ಯಾಗಾರವೂ ಸಹ ಇಲ್ಲೇ ನಡೀತಾ ಇದೆ. ಅದೇ ರೀತಿ ಇಲ್ಲಿ ರೇಷ್ಮೆ ಕಾರ್ಖಾನೆಯು ಸಹ ಅಶೋಕಪುರಂ ಪಕ್ಕದಲ್ಲೇ ಇದೆ. ಇದೆಲ್ಲ ಸ್ಥಾಪನೆ ಮಾಡಿದ್ದು 1935ರಲ್ಲಿ ನಮ್ಮ ರೇಷ್ಮೆ ಇಲಾಖೆಯನ್ನು ಪ್ರಾರಂಭ ಮಾಡಿದ್ರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಯಾಕೆ ಅಂತ ಹೇಳಿದ್ರೆ, ಅಶೋಕಪುರಂ ಪಕ್ಕದಲ್ಲಿ ಯಾಕೆ ಇಟ್ಟರು ಅದನ್ನು ಅಂತ ಹೇಳಿದ್ರೆ, ಅಶೋಕಪುರಂ ಜನತೆಗೆ ಉದ್ಯೋಗ ಅವಕಾಶಗಳು ಸಿಗಲಿ ಅನ್ನೋ ಉದ್ದೇಶದಲ್ಲಿ. ಅದೇ ರೀತಿ ರೈಲ್ವೆ ಕಾರ್ಯಾಗಾರನ ಇಲ್ಲೇ ಸ್ಥಾಪನೆ ಮಾಡಿದ್ರು. ಇಲ್ಲಿ ಹೆಚ್ಚಿನ ಜನ ಶ್ರಮಜೀವಿಗಳಿದ್ದಾರೆ, ಇಲ್ಲಿಂದ ನಾವು ಆ ಶ್ರಮಜೀವಿಗಳ ಉಪಯೋಗವನ್ನು ಪಡೆಯಬಹುದು ಅನ್ನೋ ಉದ್ದೇಶದಲ್ಲಿ ರೈಲ್ವೆ ಕಾರ್ಯಾಗಾರನ ಸ್ಥಾಪನೆ ಮಾಡಿದ್ರು. ಮೊದಲು ರೈಲ್ವೆ ಕಾರ್ಯಾಗಾರ ಇದ್ದಿದ್ದು ನಮ್ಮ ಇಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ
ಅದನ್ನ ಇಲ್ಲಿಗೆ ಸ್ಥಳ ಅನಿಸ್ತದೆ.
DC office ಇತ್ತಲ್ಲ, ಆ DC office ಪಕ್ಕದಲ್ಲೇ ರೈಲ್ವೆ ಕಾರ್ಯಾಗಾರ ಇದ್ದದ್ದು.
ಓಕೆ.
ಅಲ್ಲಿಂದ ನಂತರ ಈ ಕಡೆ ಶಿಫ್ಟ್ ಮಾಡೋದು. ನೀವು ರೈಲ್ವೆ ಮ್ಯೂಸಿಯಮ್ಗೆ ಹೋದ್ನ ಅಂತ ಹೇಳಿದ್ರೆ ಅಲ್ಲಿ ಬರೆದಿರ್ತಾರೆ ಇಲ್ಲಿದ್ದದ್ದು ಮತ್ತು ಅಲ್ಲಿದ್ದು ಫೋಟೋ ಸಹಿತ ನಿಮಗೆ ವಿಸಲ್ ಸಿಗುತ್ತೆ ಅಲ್ಲಿ.
ಮತ್ತೆ ಸ್ಯಾಂಡಲ್ವುಡ್ ಫ್ಯಾಕ್ಟ್ರಿ,
ಆ ಕಾಲದಲ್ಲಿ ಹಾಂ ಸ್ಯಾಂಡಲ್ವುಡ್ ಫ್ಯಾಕ್ಟ್ರಿ ನೋಡಿ. ಜೊತೆಗೆ ಇಲ್ಲಿ ಇದಿದೆ ನಮ್ಮ ಮಾಡ್ಲ್ ಹೌಸಲ್ಲಿ
ಅರಣ್ಯ ಭವನ.
ಅರಣ್ಯ ಭವನ ಇದೆ. ಅರಣ್ಯ ಭವನದಲ್ಲಿ ಆ ಅರಣ್ಯ ಭವನಕ್ಕೆ ನಮ್ಮ ಗಂಧದ ಮರಗಳು ಬರ್ತಿದ್ವು. ಕಾಕನಕೋಟೆಯಿಂದ, ಈ ಕಡೆ ಹುಣಸೂರಿಂದ, ಬೇರೆ ಬೇರೆ ಕಡೆಯಿಂದ ಆನೆಗಳು ಎಳ್ಕೊಬರ್ತಿದ್ವು. ಅದನ್ನು ಚೈನಿಗೆ ಆನೆಗಳ ಈ ಹಿಂಭಾಗಕ್ಕೆ ಚೈನ್ ಕಟ್ಟಿ ಆ ದಿಂಬಿನಲ್ಲಿ ಹಾಕಿ ಎರಡು ಆನೆಗಳು ಒಂದು ಇಲ್ಲಿಗೆ ಎಳ್ಕೊಬರ್ತಿದ್ವು. ನಾವು ಕಣ್ಣಾರೆ ನೋಡಿದ್ದೀವಿ ಆವಾಗ. ಅದು ರೈಲ್ವೆ ಗಂಧದ ಎಣ್ಣೆ ಫ್ಯಾಕ್ಟ್ರಿನೂ ಶುರುವಾಯಿತು. ಅದರಿಂದ ಉದ್ಯೋಗಾವಕಾಶಗಳು ಸಹ ಸಿಕ್ತು. ಇಲ್ಲಿ ವಿಪುಲವಾದ ಉದ್ಯೋಗಾವಕಾಶಗಳು ಸಿಕ್ಬಿಡ್ತು. ಅರಣ್ಯ ಭವನದಲ್ಲಿ ಗಂಧದ ಚಕ್ಕೆಯನ್ನು ಎಡೆಯೋದಕ್ಕೆ ಮೈಸೂರಿನ ಹೊಸಪುರಿನ ಮಹಿಳೆಯರು, ಒಂದಷ್ಟು ಮಹಿಳೆಯರು ಹೋಗ್ತಿದ್ರು, ಒಂದು ದುಡ್ಡನ್ನು ಸಂಪಾದನೆ ಮಾಡ್ತಿದ್ರು. ಅದೇ ರೀತಿ ರೈಲ್ವೆ ಕಾರ್ಯಾಗಾರಕ್ಕೂ, ರೈಲ್ವೆ ಕಾರ್ಯಾಗಾರಕ್ಕೆ ಅಶೋಕಪುರಿನ ಜನ ಹೆಚ್ಚಿನ ಒಲವನ್ನು ತೋರಲಿಲ್ಲ ಅವಾಗ. ನಾವು ರೈಲ್ವೆ ಕಾರ್ಯ ಹೊರ್ಟೋಗ್ಬಿಟ್ಟು ಅದು ನಮ್ಮನ್ನೇ ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ, ನಮ್ಮ ಹೆಂಡತಿ ಮಕ್ಕಳು ಬಿಟ್ಟು ಹೋಗ್ಬೇಕಾಗತ್ತೆ ಅನ್ನೋ ಉದ್ದೇಶ. ಜೊತೆಗೆ ನಮ್ಮಲ್ಲಿ ಸಾಕಷ್ಟು ತೋಟ ಇದೆ. KSSನಿಂದ ಹಿಡಿದು ರಿಂಗ್ ರೋಡ್ವರೆಗೂ ಆ ಎಲೆ ತೋಟ ಬಹಳ ಸಮೃದ್ಧಿಯಾಗಿ ಬೆಳೀತಿದ್ದಂಥ ಒಂದು ಕಾಲ ಅದು. ಈಗಲೂ ಸ್ವಲ್ಪ ಸ್ವಲ್ಪ ಇದೆ, ಅದರ ಅವಶೇಷಗಳು ಇದೆ. ಅದೆಲ್ಲ ದಲಿತರ ಸಂಬಂಧಪಟ್ಟಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ ಆದೇಶದಂತೆ ಅರಸುಗಳು, ಅವೆಲ್ಲ ಅರಸುಗಳ ಜಮೀನುಗಳು. ಅರಸರು ನಮಗೆ ಅಲ್ಲಿ ಒಂದು ಕೆಲಸ ಕಾರ್ಯಗಳನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಆದರೆ ಗೇಣಿ ಪಾಣಿ ಎಲ್ಲ ಅವ್ರ ಹತ್ರನೇ ಇತ್ತು ಆವಾಗ. ಇತ್ತೀಚೆಗೆ ಭೂ ಸುಧಾರಣೆ ಇಂದಿರಾ ಗಾಂಧಿಯವರ ಉಳುವ ಮನೆಗೆ ಭೂಮಿ ಬಂತಲ್ಲ, ಆವಾಗ ದಲಿತರಿಗೆ ಅವೆಲ್ಲ ಹಸ್ತಾಂತರ ಆಗಿತ್ತು 1974ರಲ್ಲಿ. ಅದಾಗಿ ಅಶೋಕಪುರಂ ಒಂದು ವಿಶಿಷ್ಟವಾದ ಸಾಂಸ್ಕೃತಿಕ ಮೆರುಗನ್ನು ಪಡೆಯುತ್ತಾ ಬಂದಿದೆ ಆ ಕಾಲದಿಂದಲೇ. ಇಲ್ಲಿ ಬಹುದೇವತಾ ಆರಾಧನೆ, ಬಹು ಸಂಸ್ಕೃತಿ, ಬೇರೆ ಬೇರೆ ಕಡೆಯಿಂದ ಬಂದಂಥ ಜನಗಳು ಅವರು ಎಲ್ಲಿ ಅವೇನು ಯಾವ ಮೂಲದಿಂದ ಬಂದರು, ಉದಾಹರಣೆ ಮದ್ದೂರಿಂದ ಅಂತ ತಿಳ್ಕೊಳ್ಳಿ, ಮದ್ದೂರಮ್ಮನ ಒಂದು ದೇವತೆಯನ್ನು ಇಲ್ಲಿ ಪೂಜೆ ಮಾಡುವಂಥದ್ದು. ನಮ್ಮ ದೊಂಬರಕೇರಿ ಅಂತಿದೆ ಅಶೋಕಪುರಂನಲ್ಲಿ, ಅವರು ವಿಜಯನಗರ ಸಂಸ್ಥಾನದಿಂದ ಬಂದಂಥವರು. ಅದೇ ರೀತಿ HD ಕೋಟೆಯಿಂದ, ಕಾಕನಕೋಟೆಯಿಂದ ಇಲ್ಲಿಗೆ ವಲಸೆ ಬಂದವರಿದ್ದಾರೆ. ಸುತ್ತಮುತ್ತ ಹಳ್ಳಿಯವರು ಈ ಕಡೆ ಪಿರಿಯಾಪಟ್ಟಣದಮ್ಮನ ಹಬ್ಬವನ್ನು ಇಲ್ಲೂ ಸಹ ಮಾಡ್ತಾರೆ ಕೆಲವೊಂದು ಒಕ್ಕಲುಗಳು. ನಂಜನಗೂಡಿಂದ ಬಂದರು. ನಂಜನಗೂಡಿನ ಒಂದು ಗೋಣಾಳಮ್ಮನ, ಗೌಡನಹಳ್ಳಿ ಅಂತ ಹೇಳ್ತಾರೆ ಅದನ್ನೀಗ, ಗೋಣಾಳಮ್ಮ ಅಂತ ವಜ್ರ ನಿಜವಾದ ಹೆಸರು. ಅಲ್ಲಿ ಒಕ್ಕಲುಗಳಿರೆಲ್ಲ ಇದ್ದು ತಮ್ಮ ತಮ್ಮ ಒಂದು ಧಾರ್ಮಿಕ ನೀತಿಯನ್ನು ಯಾವುದೇ ಅಡೆತಡೆ ಇಲ್ಲದೆ ಅವರು ನೆರವೇರಿಸಿಕೊಂಡು ಹೋಗ್ತಿದ್ರು. ಈಗ ಅಶೋಕಪುರಂ ಸಂಬಂಧಪಟ್ಟಂತೆ ನಮ್ಮ ಇಲ್ಲಿ ಅಶೋಕಪುರಮಿನ ಜನತೆ ಆದಿ ದ್ರಾವಿಡರು. ಆದಿ ದ್ರಾವಿಡರು ಇಂತೂ ಪೂರ್ವದಲ್ಲಿ ಇದ್ದಂಥವ್ರು ದಲಿತರು ಅಂತ ತಿಳ್ಕೊಳ್ಳಿ. ಅಶೋಕಪುರಂ ಅಂತೆಲ್ಲ ಮೈಸೂರು ಸಂಸ್ಥಾನದ ದಲಿತರು ಆರ್ಯ ಮತ್ತು ದ್ರಾವಿಡ ಪೂರ್ವದಿಂದಲೂ ಇಲ್ಲಿ ಇದ್ದವರು. ನವಶಿಲಾಯುಗದ ಅವಶೇಷಗಳನ್ನು ಸಹ ಇವಾಗಲೂ ನಾವು ಟಿ ನರಸೀಪುರದಲ್ಲಿ ನೋಡ್ಬೋದು. ಆ ಕಾಲದಿಂದ ಇದ್ದವರು. ನಾನು ಯಾಕೆ ನಾವು ನವ ಸಂಸ್ಕೃತಿಯ ಅವಶೇಷಗಳನ್ನು ಒಂದು ಸಾಂಸ್ಕೃತಿಕ ಪರಿಕರವನ್ನು ಇಲ್ಲಿ ನೋಡ್ಬೋದು ಅಂತ ಹೇಳಿದ್ರೆ, ನವಶಿಲಾಯುಗದಲ್ಲಿ ಸತ್ತವರನ್ನು ಉಳ್ತಿದ್ರು, ಉಳುವ ಸಂಸ್ಕೃತಿ. ಆ ಉಳುವ ಸಂಸ್ಕೃತಿಯನ್ನು ಇವತ್ತಿಗೂ ಸಹ ಮೈಸೂರಿನ ದಲಿತರು ಮತ್ತು ಪಾರಂಪರಿಕ ಕೇರಿಗಳಾದ ದಲಿತ ಪಾರಂಪರಿಕ ಕೇರಿಗಳಿದೆ, ಮತ್ತು ಬೇರೆ ಬೇರೆ ಕ್ಯಾಸ್ಟಿಗೆ ಸಂಬಂಧಪಟ್ಟ ಕೇರಿಗಳು, ಅವರೆಲ್ಲ ಅವರು ಉಳುವ ಸಂಸ್ಕೃತಿಗೆ ಒಳಪಟ್ಟವರು. ಅದಾಗಿ ಆ ಒಂದು ಸಾಂಸ್ಕೃತಿಕ ನೆಲೆ ನೋಡಿ. ಈ ಪುಸ್ತಕ ಬಿಡುಗಡೆ ಆಗಿದ್ದು ಎಲ್ಲಿ ಅಂತ ಹೇಳ್ತಾರ, ತಮಗೆ ಗೊತ್ತಿದೆಯಾ?
ಇಲ್ಲ.
ಈ ಪುಸ್ತಕ ಬಿಡುಗಡೆ ಆಗಿದ್ದು ಸ್ಮಶಾನದಲ್ಲಿ,
ಅಶೋಕಪುರಂ ಸ್ಮಶಾನದಲ್ಲ?
ಅಶೋಕಪುರಮಿನ ಸ್ಮಶಾನದಲ್ಲಿ ಬಿಡುಗಡೆ ಆಗಿದ್ದು ಏಳನೇ ಅಲ್ಲಿ.
ಅದ್ರ
ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಈಗಾಗಲೇ ಹಲವಾರು ತಲೆಮಾರುಗಳು ಗತಿಸಿ ಹೋಗಿದ್ದಾರೆ. ಹಳಬರು ಈ ನೆಲದಲ್ಲಿ ಇದ್ದಾರೆ, ಅವರ ಗೋರಿ ಇಲ್ಲಿದೆ, ಅವರಿಗೆ ಒಂದು ನಮನ ಸಲ್ಲಿಸುವ ಅವರ ಇತಿಹಾಸ ಇದು, ಈಗಿನವರ ಇತಿಹಾಸ ಇಲ್ಲ. ಹಾಗೆ ಸಾಂಸ್ಕೃತಿಕವಾಗಿ ಮತ್ತು ರಾಜಕೀಯವಾಗಿ ಬಹಳಷ್ಟು ಕೆಲಸಗಳನ್ನು ಮಾಡಿ ಹೋಗಿದ್ದಾರೆ ಮತ್ತು ಬದುಕನ್ನು ಕಟ್ಟಿದ್ದಾರೆ, ನ್ಯಾಯ ತೀರ್ಮಾನಗಳನ್ನು ಮಾಡಿದ್ದಾರೆ. ಅಕ್ಕಪಕ್ಕದ ಹಳ್ಳಿಗಳೆಲ್ಲ ಹೋಗಿ ನ್ಯಾಯ ತೀರ್ಮಾನ ಮಾಡುವಂಥ ಒಂದು ಛಾತಿ ಹೊಸಪುರಿನ ಜನತೆಗೆ ಇತ್ತು. ಅದು ಮಹಾದೇವ ತೇರನಿಂದ ಬಂದಂಥ ಒಂದು ಬಳವಳಿ ಅದು. ಅದಾಗಿ ಸ್ಮಶಾನದಲ್ಲಿ ಪುಸ್ತಕ ಬಿಡುಗಡೆ ಆದಾಗ ಇದೇ ನಮ್ಮ ಸಾಂಸ್ಕೃತಿಕ ಇತಿಹಾಸದಲ್ಲಿ ಮೊಟ್ಟ ಮೊದಲಿಗೆ ಒಂದು ಪುಸ್ತಕ ಬಿಡುಗಡೆ ಸ್ಮಶಾನದಲ್ಲಿ ಆಗಿತ್ತು ಅಂತ ಹೇಳಿದ್ರೆ ಇದು ಆದಿ ಕರ್ನಾಟಕಪುರ. ಯಾವುದೇ ಮೌಢ್ಯ ಇಲ್ಲದೆ ಬುದ್ಧನ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ನಮ್ಮ ಸುರೇಂದ್ರ ಇವರೆಲ್ಲ ಸೇರಿ ಈ ಪುಸ್ತಕವನ್ನು ಬಿಡುಗಡೆಯಲ್ಲಿ ಮಾಡಿದ್ದು ನಮ್ಮ ಹಿರಿಯರೆಲ್ಲ ಬಂತು. ಈಗ ಆಯ್ತಲ್ಲ, ಒಂದು ನಿಮಿಷ. ಈಗ ಈ ಮುಂದಿನ ಹೊಸಪುರಮಿನ ಒಡನಾಳದ ಬಗ್ಗೆ ಈಗ ಮೇಲೆ ಒಂದು ಕೆನೆ ಪದರನ ಒಂದು ವಿಷಯವನ್ನು ತಮಗೆ ಹೇಳಿದ್ದೀನಿ ಅಷ್ಟೇ. ಅದ ಊರಣಕ್ಕೆ ಹೋಗಬೇಕಾದ್ರೆ ನಾಳೆಯಿಂದ ಈ ಪುಸ್ತಕದ ಬಗ್ಗೆ ಸಂಪೂರ್ಣವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ನಮಸ್ಕಾರ.
ಎಷ್ಟು ಕೇರಿಗಳಿದೆ ಸರ್?
ಅಶೋಕಪುರದಲ್ಲಿ ಮೇದರಕೇರಿ, ದೊಂಬರೆ ಬೀದಿ, ಲಾಯದ ಕೇರಿ, ಮತ್ತು ಇಲ್ಲಿ ಈ ಕಡೆ ಮಟ್ಟೆಕೇರಿ, ಮಟ್ಟೆ ಬೀದಿ ಕೇರಿ. ಮಟ್ಟೆಕೇರಿ ಅಂದರೆ ಅಲ್ಲಿ ಆ ಮದುವೆಗೆ ತೆಂಗಿನಗರಿನ ಹಿಡಿದು ಮೊಟ್ಟೆ ಎಲ್ಲ ಮಾರ್ತಿದ್ದಂತ ನಾವು ನೋಡಿದ್ದೀವಿ ಅಲ್ಲಿ. ಚಕ್ರ ಕೇರಿ, ಚಕ್ರರು ವಿಜಯನಗರದಿಂದ ಬಂದಂಥವ್ರು ಅವರು. ದೊಂಬರು ಸಹ ವಿಜಯನಗರದಿಂದ ಬಂದಂಥವ್ರು. ದೊಂಬರ ಆಟವನ್ನು ನಮ್ಮ ಕೃಷ್ಣದೇವರಾಜ ಒಡೆಯ ಮಹಾನವಮಿ ದಿಬ್ಬ ಅಂತಿದೆ ಅಲ್ಲಿ, ಅಲ್ಲಿ ದೊಂಬರ ಆಟವನ್ನು ನೋಡಿ ಭಾರಿ ಖುಷಿ ಪಡ್ತಿದ್ರು ಅವರು. ಅಷ್ಟು ಚೆನ್ನಾಗಿ ದೊಂಬರ ಒಂದು ಆಟ ಆವಾಗಿತ್ತು. ಯಾವಾಗ ವಿಜಯನಗರ ಪತನ ಆಯಿತೋ, ವಿಜಯನಗರ ಪತನ ಆದಾಗ ಅಲ್ಲಿದ್ದಂಥ ಜನ ಎಲ್ಲ ಈ ಕಡೆ ಮೈಸೂರು ಕಡೆ ಬರೋಕ್ಕೆ ಶುರು ಮಾಡಾಕ್ತರು. ಶ್ರೀರಂಗಪಟ್ಟಣ, ಮೈಸೂರು ಹೀಗೆಲ್ಲ ಬಂದು ಬರೋಕ್ಕೆ ಶುರು ಮಾಡಿದ್ರು. ಅಲ್ಲಿಂದ ಬಂದಂಥ ವಿಜಯನಗರ ಸಂಸ್ಥಾನದಿಂದ ಬಂದಂಥ ದಲಿತರು ಅಶೋಕಪುರಂನಲ್ಲಿ ನೆಲೆ ನಿಂತರು. ಅವರಿಗೆ ಚಕ್ರರು ಅಂತ ಹೇಳ್ತಾರೆ. ಚಕ್ರ ಕೇರಿ ಅಂತ ಇವಾಗಲೂ ಸಹ ಇದೆ ಅಲ್ಲಿ. ದೊಂಬರ ಕೇರಿ ಅಂತ ಇವಾಗಲೂ ಸಹ ಇದೆ ಅಲ್ಲಿ. ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಲಾಯದ ಕೇರಿ, ಲಾಯದ ಕೇರಿ ಅಂತ ಯಾವಾಗ ಬಂತು, ಹೇಗೆ, ಏನಕ್ಕೋಸ್ಕರ ಬಂತು ಲಾಯದ ಕೇರಿ ಅಂತ?
ಒಂದು ಪ್ರಶ್ನೆ ನಮ್ಮಲ್ಲಿ ಉದ್ಭವ ಆಗುತ್ತೆ. ನೀವು ದೊಂಬರಕೇರಿ ವಿಜಯನಗರ ಹೇಳಿದ್ರಿ, ಅದೇ ರೀತಿ ಚಕ್ರಕೇರಿ ವಿಜಯನಗರ ಸಂಸ್ಥಾನ ಒಂದು ಲಿಂಕ್ ಇದೆ ಅಂತ ಹೇಳಿದ್ರಿ. ಇದಕ್ಕೆ ಲಾಯದ ಕೇರಿಗೆ ಯಾವ ಯಾವ ಲಿಂಕು ಅಂತ ಹೇಳಿದಾಗ ಅರಮನೆಯೇ ಲಿಂಕು. ಅರಮನೆಯ ಕುದುರೆ ಲಾಯದಲ್ಲಿ ಕೆಲಸ ಮಾಡುತ್ತಿದ್ದಂಥ ಕಾರ್ಮಿಕರು ಯಾವಾಗ ಅರಮನೆ ಸುಟ್ಟೋಯ್ತು ಅವರೆಲ್ಲರೂ ಈ ಕಡೆ ಶಿಫ್ಟ್ ಮಾಡಿದ್ರು. ಬಂದವರು ಅದೇ ರೀತಿಗೆ ಆ ಕೇರಿ ಹೆಸರನ್ನೇ, ಅವರ ಒಂದು ಉದ್ಯೋಗದ ಹೆಸರನ್ನೇ ತಮ್ಮ ಸ್ಥಳಕ್ಕೆ ಇಟ್ಕೊಂಡು ಲಾಯದ ಕೇರಿ ಅಂತ ಶುರು ಮಾಡೋದು. ಕುದುರೆ ಲಾಯದಲ್ಲಿ ಕೆಲಸ ಮಾಡ್ತಿದ್ದಂಥ ಜನ. ಅದೇ ಬಟ್ಟೆ ಕೇರಿ ಅಂದರೆ ಬಟ್ಟೆ ಇದು ಈ ಗುಡಿಸಲಿಗೆ ಬಟ್ಟೆಗಳನ್ನು ಎಣೆದು ಕೊಡುವಂತಿದ್ದಂಥ ಒಂದು ಜನ. ನಂತರ ಮದುವೆಗೆ ಆ ನಂತರ ಬರ್ತೀನಿ. ಅದೇ ರೀತಿ ಲಾಯದ ಕೇರಿ ಅಂತ ಈಗ ಅರ್ಧ ಐತೆ. ಲಾಯದ ಕೇರಿ ಲಾಯದ ಕೇರಿ ಅಂತ ಹೇಳ್ಬೇಕು, ಸ್ವಲ್ಪ ಅವ್ರ ಜನಕ್ಕೆ ಸ್ವಲ್ಪ ಇದಾಗುತ್ತೆ, ಕೋಪ ಆಗುತ್ತೆ ಲಾಯದ ಕೇರಿ ಅಂದ ತಕ್ಷಣ. ನಾವು ಹೊಸಪುರಂನವರು, ನೀವ್ಯಾಕೆ ಲಾಯದ ಕೇರಿ ಅಂತ ಕೂಗ್ತಿದ್ರಿ ಅಂತ. ಲಾಯದ ಇತಿಹಾಸ, ಅರಮನೆಯಲ್ಲಿದ್ದವರಪ್ಪ ನೀವು, ಅರಮನೆ ಲಾಯದಲ್ಲಿ ಕೆಲಸವನ್ನು ಮಾಡ್ತಿದ್ದರು. ಆ ಒಂದು ಕುದುರೆಯನ್ನು ಸುಸ್ಥಿತಿಯಲ್ಲಿ ಇಡ್ತಿದ್ದಂಥ, ಅದಕ್ಕೆ ಆಹಾರ ಕೊಟ್ಟು ಅದರ ಮೈ ತೊಳೆದು ಉಜ್ಜಿ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದವರು ನೀವು.